ವೇದಿಕೆಯ ಮೇಲೆ ಆಸೀನರಾದಂತಹ ಇಂದಿನ ಗೋಷ್ಠಿಯ ನಿರ್ದೇಶಕರಾದಂತಹ ಲಲಿತಾ ನಟರಾಜ್ ಅವರೇ ಹಾಗೂ ನನ್ನ ಸಹೋದ್ಯೋಗಿಯಾದ ದೇವಣ್ಣನವರು, ಈಗಾಗಲೇ ಉಪನ್ಯಾಸವನ್ನು ಕೊಟ್ಟಂತಹ ಜಗದೀಶ್, ಇವರೆಲ್ಲರಿಗೂ ನಾನು ವಂದಿಸ್ತಾ, ಈ ಒಂದು ಉಪನ್ಯಾಸಕ್ಕೆ ಅವಕಾಶ ಕೊಟ್ಟಂತಹ ಸಿಟಿ ಲಾಡ್ಜ್ನ ಎಲ್ಲ ಪದಾಧಿಕಾರಿಗಳಿಗೆ ವಂದನೆ ಸಲ್ಲಿಸ್ತಾ, ಇಂದಿನ ನನ್ನ ಸಬ್ಜೆಕ್ಟ್ ಕಾಲ ಮತ್ತು ಪರಿವರ್ತನೆ. ಇದು ನಿಮಗೆ ಈಗಾಗಲೇ ಪ್ರಸ್ತಾವನೆಯಲ್ಲಿ ಹೇಳಿದ್ದಾರೆ ಮೇಡಮ್ ಜೆ.ಕೆ. ಕೃಷ್ಣಮೂರ್ತಿ ಅವರಿಂದ, the first and the last freedom, ಮೊದಲು ಮತ್ತು ಕೊನೆಯ ಬಿಡುಗಡೆಯ ಒಂದು ಆಯ್ದುಕೊಳ್ಳಾದಂಥ ಒಂದು ವಿಭಾಗ ಅಂತ ಹೇಳ್ಬೋದು, ಇಲ್ಲಾಂದರೆ ಒಂದು ಅಧ್ಯಾಯ. ಇದರಲ್ಲಿ ಸಾಕಷ್ಟು ಅಧ್ಯಾಯಗಳಿದೆ, ಅದರಲ್ಲಿ ಇದು ಒಂದು. ಇದು ಮುಖ್ಯವಾಗಿ ಈ ಗ್ರಂಥ ಪುಸ್ತಕದಲ್ಲಿ ಹೇಳಿರುವಂತೆ ಮಾನವನ ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಅಂದರೆ ಮಾನವನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಈ ಪುಸ್ತಕ ಒಂದು ವಿವರಣೆಯನ್ನು ಕೊಡ್ತದೆ. ಮತ್ತು ಪ್ರಪಂಚದಲ್ಲಿ ದುಃಖ, ಸಾಕಷ್ಟು ದುಃಖ ಗೊಂದಲಗಳು ಇಂದ ಇದೆ. ಈ ಗೊಂದಲಗಳನ್ನು ನಾವು ಯಾವ ರೀತಿ ಸರಿಪಡಿಸ್ಕೋಬೋದು, ನಮ್ಮನ್ನು ನಾವು ಯಾವ ರೀತಿ ತಿದ್ಕೋಬೋದು, ಇಲ್ಲ ಅಂದರೆ ಸ್ವಜ್ಞಾನದಿಂದ ನಾವು ಇದನ್ನು ಮೆಟ್ಟಿ ನಿಲ್ಲಬಹುದಾ ಒಂದು ವಿಷಯ. ಬಟ್ ತುಂಬ ಗುರುತರವಾದ ಒಂದು ವಿಷಯ. ಯಾಕೆಂದರೆ ನಮ್ಮ ಸೈನ್ಸ್ ಸಬ್ಜೆಕ್ಟು ಇಲ್ಲಿ ಈ ತತ್ವಜ್ಞಾನ ಇಲ್ಲ ಥಿಯಾಸಫಿಯ ಈ ಸಬ್ಜೆಕ್ಟು ಸುಮಾರು ಅಜಗಜಾಂತರ ಇದೆ. ಯಾಕೆಂದರೆ ನಾವು ಸೈನ್ಸಲ್ಲಿ 2 ಸತಿ 3 ಸತಿ ಓದಿದರೆ ಅರ್ಥ ಆಗ್ತಾಯಿತ್ತು. ಆದರೆ ನಿಜವಾಗ್ಲೂ ಹೇಳ್ತೀನಿ, ಲಾಸ್ಟು ಒಂದು ವಾರದಿಂದ ಇದನ್ನು ಪಠನೆ ಮಾಡ್ತಾ ಇದ್ದೀನಿ. ಆದರೂ ಎಲ್ಲೋ ನಾನು ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕೆಂದರೆ ಸಾಕಷ್ಟು ಗೊಂದಲನೂ ಇದೆ, ಪ್ರಶ್ನೆಗಳು ಹಂಗೆ ಇದೆ. ಅವರೇ ಕೇಳ್ತಾರೆ ಕ್ವಶನ್ಸು, ಮತ್ತು ಅವರೇ ಆನ್ಸರ್ ಹೇಳ್ತಾರೆ. ಇಲ್ಲ ಸಭಿಕರು ಕ್ವಶನ್ಸ್ ಕೇಳ್ತಾರೆ, ಇವರು ಆನ್ಸರ್ ಹೇಳ್ತಾರೆ. ಒಂದೊಂದು ಆನ್ಸರು ಒಂದೊಂದು ರೀತಿಯಾಗಿದೆ. ಅದರಿಂದ ಈ ನನ್ನ ಭಾಷಣದುದ್ದಕ್ಕೂ ಆ ರೀತಿ ಗೊಂದಲ ಇರ್ಬೋದು. ಆ ಥರ ಇದ್ದರೆ ಫಸ್ಟೇ ನಾನು ಕೇಳ್ತಾ ಇದ್ದೀನಿ, ಕ್ಷಮಿಸಿ.
ಒಂದು ಇಲ್ಲಿ ಇಂದಿನ ಸಬ್ಜೆಕ್ಟ್ ಏನು ಅಂದರೆ ಕಾಲ ಮತ್ತು ಪರಿವರ್ತನೆ, ಈ ಎರಡು ಅಧ್ಯಾಯಗಳು. ನಿಮಗೆಲ್ಲ ಗೊತ್ತು, ಕಾಲ ಎರಡು ರೀತಿಯಾದಂತಹ ಕಾಲ ಇದೆ ಇವ್ರ ಪ್ರಕಾರ. ನಾವು ಏನಂದ್ಕೊಳ್ತೀವಿ, ಭೌತಿಕವಾದ ಕಾಲ ಅಂದರೆ ನಮ್ಮ ಹತ್ರ ವಾಚ್ ಇದೆ. ಈ ವಾಚ್ ಇಟ್ಕೊಂಡು ನಾವು ಈಗ ಈ ಕ್ಷಣ ಇಲ್ಲ ಮುಂದೆ 1 ಅವರು ಇಲ್ಲ ನೆಕ್ಸ್ಟ್ ನಾಳೆಗೆ 24 ಗಂಟೆ ಆದಮೇಲೆ, ಇಲ್ಲ ಹಿಂದೆ ಹೋಗಬೇಕು ಅಂದರೆ 2 ದಿವಸ 3 ದಿವಸ ಹಿಂದೆ. ಇದು ಭೌತಿಕವಾದಂತಹ ಒಂದು ಕಾಲ. ಈ ಕಾಲವನ್ನು ಒಂದು ರೀತಿಯಾಗಿ ನಾವು ತಗೊಂಡ್ರೆ ಇಡೀ ಪ್ರಪಂಚ, ನೀವೆಲ್ಲೋ ಮನೆಯಿಂದ ನಿನ್ನೆ ಧಾರವಾಡದಿಂದ ಬಂದಿದ್ದೀರಾ, ಎಲ್ಲ ಕಡೆಯಿಂದ ಬಂದಿದ್ದೀರಾ. ನಿಮಗೆ ಬಸ್ಸಲ್ಲಿ ಬಂದಿರ್ಬೋದು, ಕೆಲವರು ಫ್ಲೈಟಲ್ಲಿ ಬಂದಿರ್ಬೋದು, ಕೆಲವರು ಗಾಡಿಯಲ್ಲೂ ಇಲ್ಲ ರೈಲಲ್ಲಿ ಬಂದಿದ್ದಾರೆ. ಅದಕ್ಕೆ ಒಂದು ನಿಯಮಿತವಾದ ಕಾಲ ಇದೆ, ಕರೆಕ್ಟಾ? ಯಾಕೆಂದರೆ ಬಸ್ಗೆ ಒಂದು ಟೈಮಿಂಗ್ ಇದೆ, ರೈಲು ನೀವು ರೈಲಲ್ಲಿ ಬಂದರೆ ಒಂದು ಟೈಮ್ ಇದೆ, ಇಲ್ಲ ಫ್ಲೈಟಲ್ಲಿ ಬಂದರೆ ಒಂದು ಟೈಮ್ ಇದೆ. ಆದರೆ ಇಲ್ಲಿ JK ಅವರು ಹೇಳಿರೋದು ಅದು ಭೌತಿಕವಾದ ಕಾಲ. ಆದರೆ ಇಲ್ಲಿ ನಾವು ಇವ್ರು ಹೇಳೋದು ಮಾನಸಿಕವಾದ ಕಾಲ, ಮನಸ್ಸಿನ ಕಾಲ ಇದು. ಇದು ಏನು ಅಂದರೆ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಉಂಟಾಗುವಂತಹ ಸಾಕಷ್ಟು ನೆನಪುಗಳು, ಆಲೋಚನೆಗಳು, ಅಲ್ಲಿಂದ ಕಾಲ ಇದೆ. ಅದು ನಿನ್ನೆಯ ನೆನಪುಗಳಾಗಿರ್ಬೋದು, ಇವತ್ತಿನ ನೆನಪುಗಳಾಗಿರ್ಬೋದು, ಭವಿಷ್ಯದ ನೆನಪುಗಳಾಗಿ ಇಲ್ಲ ಯೋಚನೆಗಳು. ಈ ರೀತಿಯಿಂದ ಕಾಲವನ್ನು ನಾವು ಹಳಿದಾಗ ಇದನ್ನು ಮಾನಸಿಕ ಕಾಲ ಅಂತ ಕರಿತೀವಿ. ಅದೇ ರೀತಿ ಕಾಲವನ್ನು ಈ ರೀತಿ ಅಂದರೆ ಇಲ್ಲಿ ನಾವು ಕಾಲವನ್ನು ಸಾಧನವನ್ನಾಗಿ ಉಪಯೋಗಿಸಬಾರದು ಅಂತ ಹೇಳ್ತಾರೆ ಅವರು. ಸಾಧನ ಅಂದರೆ ಅದು ಒಂದು ಇನ್ಸ್ಟ್ರುಮೆಂಟ್ ಥರ ಯೂಸ್ ಮಾಡಬಾರ್ದು. ಅದೇ ಭೌತಿಕವಾಗಿ ನಾವು ಹೇಳಬೇಕು ಅಂದರೆ ಅಲ್ಲಿ ಆ ಇನ್ಸ್ಟ್ರುಮೆಂಟ್ ಇಲ್ಲ ಅಂದರೆ ಏನು ನಡೆಯಲ್ಲ. ಅದು ಒಂದು ರೀತಿಯಾದಂಥ ಭೌತಿಕವಾದ ಸಾಧನ. ಇನ್ನು ಪರಿವರ್ತನೆಗೆ ಬಂದಾಗ ಇದೂ ಇದೇ ರೀತಿ ಒಂದು ಭೌತಿಕ ಸ್ಥಿತಿಯಿಂದ ವಸ್ತುಗಳು ಪರಿವರ್ತನೆ ಆಗ್ತಾ ಇದೆ. ಈಗ ನಮ್ಮ ವಿಕಾಸ ನಿಯಮ ತಗೊಳ್ಳಿ ಥಿಯಾಸಫಿಯಲ್ಲಿ, ಸ್ಟೇಜ್ ಬೈ ಸ್ಟೇಜ್ ಅಂದರೆ ಎವ್ರಿ ಎವಲ್ಯೂಷನ್ ಅಲ್ಲಿ ಕಾಲದಿಂದ ಪರಿವರ್ತನೆ ಆಗ್ತಾ ಇದೆ. ಅದು ಒನ್ ಡೇಯಲ್ಲಿ ಆಗುವಂಥ ಕಾರ್ಯ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಸಿಂಪಲ್ಲಾಗಿ ನಿಮಗೆಲ್ಲ ಗೊತ್ತು, ಮೊಬೈಲು 50 ವರ್ಷಗಳ ಹಿಂದೆ ನಾವು ಆ ಕಾಲವನ್ನು ನೀವು ಯೋಚನೆ ಮಾಡಿದೆ, ಯಾಕೆಂದರೆ ಎಲ್ಲ ಹಳಬರಿದ್ದೀರ, ನಿಮಗೆ ಗೊತ್ತು. ಒಂದು ಟ್ರಂಕ್ ಕಾಲ್, ಒಂದು ಏನಾದರೂ ಮೆಸೇಜು ಒಂದು ಕಡೆಯಿಂದ ಇನ್ನೊಂದು ಕಡೆ ಕಳಿಸ್ಬೇಕು ಅಂದರೆ ಇಲ್ಲ ಒಂದು ಪಾರಿವಾಳ ಪಕ್ಷವನ್ನು ಅದಕ್ಕೆ ಕಾಲಿಗೆ ಒಂದು ಲೆಟ್ರನ್ನು ಕಟ್ಬಿಟ್ಟು ಕಳಿಸ್ತಾ ಇದ್ರು ರಾಜ ಮಹಾರಾಜರ ಕಾಲದಲ್ಲಿ. ಇಲ್ಲ ಅಂದರೆ ಒಬ್ಬ ಸೈನಿಕನ ಕರೆದುಬಿಟ್ಟು ನೋಡಪ್ಪ ಅಲ್ಲಿ ಬರ್ಕೊಟ್ಟು ಕಳಿಸ್ತಾ ಇದ್ರು. ಅಲ್ಲಿನೂ ಆಮೇಲೆ ಬರ್ತಾ ಬರ್ತಾ ಏನಾಯಿತು, ಟ್ರಂಕ್ ಕಾಲ್ ಬಂತು. ಟ್ರಂಕ್ ಕಾಲ್ ಗೊತ್ತಲ್ಲ, ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಮೆಸೇಜ್ ಟೈಪ್ ಮಾಡಿ ಕಳಿಸ್ತಾ ಇದ್ರು, ಅಲ್ಲೆಲ್ಲ ಮೆಸೇಜ್ ಹೋಗ್ತಾ ಇತ್ತು. ಆಮೇಲೆ ಏನಾಯಿತು, ಟೆಲಿಫೋನ್ ಬಂತು, ಟ್ರಂಕ್ ಕಾಲು. ಆಮೇಲೆ ಟೆಲಿಫೋನ್ ನಿಮ್ಮ ಮನೆಗಳಿಗೆ ಬಂತು ಟೆಲಿಫೋನ್. ಟೆಲಿಫೋನ್ ಆದಮೇಲೆ ಏನು ಬಂತು, TV ಬಂತು. TV ಬಂದಮೇಲೆ ಏನಾಯಿತು, ಈಗ ಮೊಬೈಲು. ಅಲ್ಲಿ ವಾಯ್ಸು, ವಿಡಿಯೋ, ಏನು ಬೇಕಾದರೂ ಟೆಕ್ಸ್ಟು ಎಲ್ಲನೂ ಇದರಲ್ಲಿ ಸಂಗ್ರಹಿತವಾಗಿದೆ. ಇಲ್ಲಿ ಏನಂದರೆ ಇದು ಪರಿವರ್ತನೆ ಆದಂತಹ ಒಂದು ಸ್ಥಿತಿ. ಈ ಪರಿವರ್ತನೆ ಕಾಲದಿಂದ ಆಯಿತು, ಕಾಲಘಟ್ಟದಿಂದ ಆಯಿತು. ಇದಕ್ಕೆ ಒಂದು ನಿಯಮಿತವಾದ ಈಗ ಚೇಂಜಸ್, ಏನೇ ಚೇಂಜಸ್ ಆಗಬೇಕು ಅಂದರೆ ಭೌತಿಕವಾಗಿ, ಈಗ ಇದೊಂದೇ ಅಲ್ಲ ನನ್ನ ಎಕ್ಸಾಂಪಲ್ಲು. ಈಗ ನೀವು ಬಸ್ಸುಗಳು ನೋಡಿ, ಇಲ್ಲ ವಿಮಾನ ನೋಡಿ, ಇಲ್ಲ ಅಗ್ರಿಕಲ್ಚರ್ ನೋಡಿ, ಯಾವ ಫೀಲ್ಡಲ್ಲಿ ನೋಡಿ, ಕಾಲಗತವಾಗಿ ಅಲ್ಲಿ ಚೇಂಜಸ್ ಆಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆ. ಆ ಪರಿವರ್ತನೆ ಅಲ್ಲಿ ಬೇಕು. ಆ ಪರಿವರ್ತನೆ ಬೇಕಿಲ್ಲ ಅಂದರೆ ನಾವು ಈ ಸ್ಥಿತಿಯಲ್ಲಿ, ಅಂದರೆ ಈಗಿನ ಸ್ಥಿತಿಯಲ್ಲಿ ಬದುಕು ಉಳಿಯೋದಕ್ಕೆ ಕಷ್ಟಕರವಾಗಿದೆ. ಬದುಕ್ಬೋದು, ನೋ ಡೌಟ್, ಬಟ್ ನಿಮಗೆ ಆ ಸುಖ ಸಂತೋಷ ಅವು ಸಿಗೋದಿಲ್ಲ. ಅದರಿಂದ ಅಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಯಿತು. ಸೊ ಅದು ಪರಿವರ್ತನೆ ಅಂತ. ಆ ಪರಿವರ್ತನೆ ಅಲ್ಲ JK Krishnamurthy ಇಲ್ಲಿ ಹೇಳೋದು. ಅದು ಮಾನಸಿಕವಾದ ಪರಿವರ್ತನೆ ನಿಮ್ಮಲ್ಲಿ ಆದರೆ ಮಾತ್ರ ಆ ಕ್ಷಣ, ಅಂದರೆ ನಾವು ಮೂರು ಕಾಲಗಳು ಇದೆ ಇಲ್ಲಿ ಅವ್ರು ಹೇಳೋ ಪ್ರಕಾರ. ಒಂದು ಈಗ ನಡೀತಾ ಇರುವ ಕಾಲವನ್ನು ವರ್ತಮಾನ ಕಾಲ, ಮುಂದೆ ನಡೆಯುವ ಕಾಲವನ್ನು ಭವಿಷ್ಯತ್ ಕಾಲ, ಹಿಂದೆ ನಡೆಯುವಂಥ ಕಾಲವನ್ನು ಭೂತಕಾಲ. ನೋಡಿ, ಈ ಭೂತಕಾಲ, ಭವಿಷ್ಯತ್, ಇದು ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ, ಈ ಮೂರೂ ಕಾಲಗಳನ್ನು ನಾವು ಒಟ್ಟಿಗೆ ನಾವು ಯೋಚನೆ ಮಾಡಿದರೆ ನಮ್ಮ ಮನಸ್ಸಿನಲ್ಲಿ, ಅಂದರೆ ಮಾನಸಿಕವಾಗಿ ಯಾವ ರೀತಿ ನಾವು ಥಿಂಕ್ ಮಾಡ್ಬೋದು, ಯೋಚನೆ ಮಾಡ್ಬೋದು, ಪ್ರಕ್ರಿಯೆಗಳನ್ನು, ಆಲೋಚನೆಗಳನ್ನು ಮಾಡ್ಬೋದು. ಈಗ ಒಂದು ಸಿಂಪಲ್ ಎಕ್ಸಾಂಪಲ್ಲು, ಈಗ ನಿನ್ನೆ ಒಂದು ಯೋಚನೆ ಮಾಡಿರ್ತೀವಿ, ಇಲ್ಲ ಒಂದು ತಿಂಗಳು ಒಂದೇ ಒಂದು ಯೋಚನೆ ಮಾಡಿರ್ತೀವಿ. ಆ ಯೋಚನೆ ಇವತ್ತೂ ನಿಮ್ಮ ಮನಸ್ಸಿಗೆ ಬರ್ತದೆ. ಓ, ಏನೋ ಒಂದು ಘಟನೆ ಆಗಿರ್ತದೆ ಅಂತ ಇಟ್ಕೊಳ್ಳಿ, ಏನಾದರೂ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಜಗಳ ಇರ್ಬೋದು, ಇಲ್ಲ ಎಲ್ಲೋ ನೀವು ಔಟ್ಸೈಡ್ ಹೋಗಿ ಏನೋ ಒಂದು ಇದಾಗಿರ್ತದೆ. ಆ ಘಟನೆಯನ್ನು ಇವತ್ತು ನೆನಪು ಮಾಡಿಕೊಂಡ್ರೆ ಆ ನೆನಪಿಗೆ ಒಂದು ಪ್ರಕ್ರಿಯೆ ಆಗ್ತದೆ, ನಮ್ಮಲ್ಲೇ ಒಂದು ಪ್ರಕ್ರಿಯೆ. ಓ, ಇದರಿಂದ ನಾನು ಏನು ಆ್ಯಕ್ಷನ್, ಅಂದರೆ ಆ ಆ್ಯಕ್ಷನ್ ನಾನು ಏನು ತಗೋಬೇಕು ಅಂತ, ಆ ಆ್ಯಕ್ಷನ್ ತಗೊಂಡ್ರೆ ಅದು, ಓ ಇದು ನನಗೆ ಇವತ್ತು ಐಡಿಯಾ ಬಂತು, ಇದನ್ನು ನಾಳೆ ನಾಳದ್ದು ಎಕ್ಸಿಕ್ಯೂಟ್ ಮಾಡಬೇಕು, ಅದನ್ನು ಆ ಪ್ರಕ್ರಿಯೆಯನ್ನು ಮತ್ತೆ ನಾನು ಕ್ರಿಯೆಯಾಗಿ ಕನ್ವರ್ಟ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆ ಬರ್ತದೆ. ಸೊ ಇದು ಈ ಇವರು ಹೇಳೋದು, ನಮ್ಮ JK ಅವರು ಹೇಳೋದು, ನಾವು ಕಾಲಕ್ಕೆ ಅನುಸಾರವಾಗಿ ಜೀವಿಸುತ್ತೇವೆ, ನಾವು ಕಾಲದ ಫಲವಾಗಿದ್ದೇವೆ. ನಮ್ಮ ಮನಸ್ಸು ಅನೇಕ ನೆನ್ನೆಗಳ ಉತ್ಪನ್ನ ಮತ್ತು ವರ್ತಮಾನ ಭೂತಕಾಲದಿಂದ ಭವಿಷ್ಯತ್ ಕಾಲಕ್ಕೆ ಕರೆದೊಯ್ಯುವ ಕೇವಲ ಒಂದು ದಾರಿ ಮಾತ್ರ. ಆ ಸೆಂಟೆನ್ಸಸ್ಸು ಕೆಲವು ಟೈಮ್ ನೀವು ಅದು ಅರ್ಥ ಮಾಡ್ಕೊಳ್ಳೋಕ್ಕೆ ಎರಡು ಮೂರು ದ್ವಂದ್ವ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೋದು. ಒಂದೊಂದು ಸತಿ ನೀವು.